ಸ್ನೇಹಿತರೆ ನಮಸ್ಕಾರ. ನಿಮ್ಮ ಕಾರು, ಲಾರಿ ರಸ್ತೆಯಲ್ಲಿ ಕೆಟ್ಟು ನಿಂತರೆ ಬೇರೆ ವಾಹನದಲ್ಲಿ ನೀವು ಮನೆ ತಲುಪ್ತೀರಾ? ಆದ್ರೆ ಅಂತರಿಕ್ಷದಲ್ಲಿ ಸಂಚರಿಸುವ ವಾಹನ ಕೈ ಕೊಟ್ರೆ ಏನ್ ಮಾಡ್ತೀರಾ? ಘಟನೆ ನಡೆದಿದ್ದು ನಮ್ಮ ದೇಶದ ಅಂತರಿಕ್ಷಯಾನಿ ಸುನಿತ ವಿಲಿಯಮ್ ಅವರ ಜೀವನದಲ್ಲಿ. William ಭೂಮಿಗೆ ಬರ್ತಾರಾ, ಬರೋದಕ್ಕೆ ಎಷ್ಟು ದಿನ ಬೇಕು ಎಂಬ ಹಲವಾರು ಪ್ರಶ್ನೆಗಳಿಗೆ ISRO ಮಾಜಿ ಅಧ್ಯಕ್ಷ Kiran Kumar ಸತ್ಯ ಬಿಚ್ಚಿಟ್ಟಿದ್ದಾರೆ, ಕೇಳಿ.
ಏನು ತೊಂದರೆ ಏನಿಲ್ಲ Sunitha ವಿಲಿಯಮ್ಸ್ ಅವ್ರಿಗೆ. ಅವ್ರಿಗಾಗಲೇ ಸುಮಾರು ನಾನ್ನೂರಕ್ಕೂ ಹೆಚ್ಚು ದಿನ ಸ್ಪೇಸಲ್ಲಿದ್ದಾರೆ. ಅವರು ಎಂಥ ಮಹಿಳೆ ಅಂದರೆ, ಇಡೀ ಪ್ರಪಂಚದಲ್ಲಿ ಅವರು ಬೇರೆ ಯಾರಿಗಿನ್ನ ಹೆಚ್ಚು ಸಮಯದಲ್ಲಿ ವೆಹಿಕಲಿಂದ ಆಚೆ, ಎಕ್ಸ್ಟ್ರಾ ವೆಹಿಕ್ಯುಲರ್ ಆಕ್ಟಿವಿಟಿ ಅಂತಾರೆ, ಅಂಥ ಕೆಲಸ ಮಾಡಿರೋ ಮಹಿಳೆ. ಸೊ ಅವರು ಅವ್ರಿಗೇನು ತೊಂದರೆ ಏನಿಲ್ಲ. ಅಂದರೆ ಈಗ ಏನಾಯಿತು ಅಂದರೆ, ಬೋಯಿಂಗ್ ಅಂತ ಕಂಪ್ನಿಯವರು ಅವ್ರು ತಗೊಂಡೋಗಿದ್ದಂಥ ವೆಹಿಕಲ್ಲು ಅದರಲ್ಲಿ ವಾಪಸ್ ಬರೋಕ್ಕಾಗಲಿಲ್ಲ. ಈಗ ಬೇರೆ ಇನ್ನೊಂದು ವೆಹಿಕಲಲ್ಲಿ ಫೆಬ್ರವರಿನಲ್ಲಿ ವಾಪಸ್ ಬರ್ತಾರೆ. ಏನು ತೊಂದರೆ ಏನಿಲ್ಲ ಅವ್ರಿಗೆ. ಅವರು ಆರಾಮಾಗಿ ಅವ್ರ ಸಮಯನ ಅಲ್ಲಿ ಸ್ಪೇಸ್ ಸ್ಟೇಷನಲ್ಲಿ ಮಾಡಿ, ಈಗ ಈಗಲೂ ಸುಮಾರು ಹನ್ನೆರಡು ಜನ ಇದ್ದಾರೆ ಸ್ಪೇಸ್ ಸ್ಟೇಷನಲ್ಲಿ. ಚೈನಾದವ್ರದ್ದು ಅವ್ರ ಸ್ಟೇಷನು ಸೇರಿದ್ರೆ ಹದಿಮೂರಕ್ಕೂ ಹೆಚ್ಚು ಜನ ಇದೆ.
ಹೌದು, ಬಾಹ್ಯಾಕಾಶ ನಿಲ್ದಾಣದಲ್ಲಿ ಹನ್ನೆರಡು ಮಂದಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ ಎಂದು Kiran Kumar ಅವರು ತಿಳಿಸಿದ್ದಾರೆ. ಅವರು ಕುಣಿಗಲ್ ಪಟ್ಟಣದ ಸರ್ವೋದಯ ಶಾಲೆಯಲ್ಲಿ ನಡೆದ ವಿಜ್ಞಾನೋತ್ಸವ ಎಂಬ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದ್ರು. ಸಾವಿರಾರು ವಿದ್ಯಾರ್ಥಿಗಳು ಹಲವಾರು ವಿಜ್ಞಾನದ ಮಾದರಿಗಳನ್ನು ತಯಾರಿಸಿ ವಿಜ್ಞಾನಿಗಳಿಗೆ ಉಡುಗೊರೆಯಾಗಿ ನೀಡಿ ಖುಷಿ ಪಟ್ಟರು. ವಿಜ್ಞಾನ ಹಾಗೂ ಕುತೂಹಲದ ಬಗ್ಗೆ ISRO ಮಾಜಿ ಅಧ್ಯಕ್ಷ Kiran Kumar ಅವರ ಜೊತೆಗೂಡಿ ಸಂವಾದ ಮಾಡಿ ಸಮಸ್ಯೆ ಬಗೆಹರಿಸಿಕೊಂಡರು. ಹಲವಾರು ಮಕ್ಕಳು ಸೂರ್ಯ ಚಂದ್ರನನ್ನ ತಾರಾಲಯದಲ್ಲಿ ವೀಕ್ಷಣೆ ಮಾಡಿದ್ರೆ, ದೊಡ್ಡವರು ರಕ್ತದಾನ ಮಾಡಿ ದೇಶ ಸೇವೆ ಮಾಡಿದ್ರು. ಸರ್ವೋದಯ ಶಾಲೆಯ ಈ ವಿಜ್ಞಾನ ಕಾರ್ಯಕ್ರಮದ ಬಗ್ಗೆ ISRO ಮಾಜಿ ಅಧ್ಯಕ್ಷ Kiran Kumar ಏನ್ ಹೇಳ್ತಾ ಇದ್ದಾರೆ ಕೇಳಿ.
ಈ ಸರ್ವೋದಯ ಶಾಲೆಯವರು ಯಾವ ರೀತಿ ಈ ಗ್ರಾಮೀಣ ಭಾಗದಲ್ಲಿ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರನ್ನು ಇಲ್ಲಿ ಕರ್ಕೊಂಬಂದು ಅವ್ರಿಗೆ ವಿಜ್ಞಾನದ ಪ್ರಯೋಗಗಳ ಮೂಲಕ ಏನೆಲ್ಲ ನಡೆಯುತ್ತೆ, ಹೇಗೆ ವಿಜ್ಞಾನದಲ್ಲಿ ನಡೀತಕ್ಕಂಥ ಪ್ರಕ್ರಿಯೆಗಳನ್ನು ನಮ್ಮ ನಿಜ ಜೀವನದ ಕಾರ್ಯಕ್ರಮಗಳಲ್ಲಿ ಕೂಡ ನಡೀತಾ ಇದೆ ಅನ್ನೋದನ್ನು ತೋರಿಸ್ಕೊಡೋದು, ಇದು ಒಂದು ಒಂದು ಒಳ್ಳೆಯ ಪ್ರೇರಕದಾಯಕವಾದಂಥ ಕೆಲಸ. ಈ ರೀತಿ ಕೆಲಸ ಮಾಡ್ತಾ ಇರೋದಕ್ಕೆ ನಿಜವಾಗ್ಲೂ ನನ್ನ ಹೃತ್ಪೂರ್ವಕವಾದ ಅಭಿನಂದನೆಗಳು ನಾಗರಾಜು ಅವ್ರಿಗೆ, ಅವರ ನಳಿನಿ ಮೇಡಮ್ ಅವ್ರಿಗೆ, ಅವ್ರ ಮಗ ನಿಖಿಲ್ ಅವ್ರಿಗೆ. ಅವರು ಡಾಕ್ಟ್ರಾಗಿದ್ದರು, ಈಗ ಈ ವಿದ್ಯೆಯಲ್ಲಿ ತಾವು ತೊಡಗಿಸ್ಕೊತಾ ಇದ್ದಾರೆ. ಅಂದರೆ ಇವತ್ತಿನ ದಿವಸ ನಾವು ನಮ್ಮ ಮಕ್ಕಳಿಗೆ ಯಾವ ಒಂದು ತಳಹದಿ ಹಾಕಿ ಕೊಡ್ತೀವಿ, ಅವರಿಗೆ ವೈಜ್ಞಾನಿಕ ಯೋಚನೆಯಲ್ಲಿ ಅವ್ರನ್ನ ತೊಡಗಿಸು ತೊಡಗಿಸ್ಕೊಳ್ಳೋದಕ್ಕೆ ಅವಕಾಶ ಮಾಡಿಕೊಡ್ತೀವಿ. ಅದರಿಂದ ಅವರು ಮುಂದೆ ಭಾರತ ದೇಶವನ್ನು ಮತ್ತೊಮ್ಮೆ ಮೊದಲನೇ ಸ್ಥಾನಕ್ಕೆ ತರಬೇಕಾದ್ರೆ ಕೆಲಸ ಮಾಡಬೇಕಾಗಿರೋರು.
ಹೌದು, ಭವಿಷ್ಯದ ಸುಭದ್ರ ಭಾರತವನ್ನ ನಿರ್ಮಾಣ ಮಾಡೋದಕ್ಕೆ ಮಕ್ಕಳಿಗೆ ಶಿಕ್ಷಣ, ವಿಜ್ಞಾನ, ಬಾಹ್ಯಾಕಾಶ, ನೌಕೆ ಸೇರಿದಂತೆ ಭೂಗರ್ಭದ ಬಗ್ಗೆ ಆಸಕ್ತಿ ಹಾಗೂ ಹೆಚ್ಚಿಸುವ ಕಲಿಕೆಯನ್ನ ನೀಡಬೇಕಿದೆ. ಈ ಎಲ್ಲ ಕಾರ್ಯಕ್ರಮಗಳನ್ನ ರೂಪಿಸಿ ಯಶಸ್ಸು ಕಂಡಿರುವ ಶಾಲೆಯ ಮುಖ್ಯಸ್ಥರಾದ ನಾಗರಾಜ್ ಏನ್ ಹೇಳ್ತಾ ಇದ್ದಾರೆ ಎಂಬುದನ್ನ ಕೇಳೋಣ.
ವಿಶೇಷವಾದಂಥ ಸಾಧನೆ ಮಾಡಿದ ನೂರ ನಾಲ್ಕು ಉಪಗ್ರಹಗಳನ್ನು ಒಂದೇ ಬಾರಿಗೆ ಗಗನಕ್ಕೆ ಹಾರಿಸಿದಂಥ ಮಹಾ ವ್ಯಕ್ತಿ ಮಾನ್ಯ ನಮ್ಮ Kiran Kumar ಸರ್ ಅವರು. ಇಂಥವರು ನಮ್ಮ ಶಾಲೆಗೆ ಬಂದು ವಿಶೇಷವಾಗಿ ಮಕ್ಕಳಿಗೆ ಉಪನ್ಯಾಸ ನೀಡಿದ್ದಾರೆ. ಮಕ್ಕಳು ಕೇಳುವಂಥ ಕ್ವಶನ್ಗಳಿಗೆ ಎಲ್ಲದಕ್ಕೂ ಸಮ ಸಮರ್ಪಕವಾದ ಉತ್ತರವನ್ನು ನೀಡಿದ್ದಾರೆ. ಮಕ್ಕಳು ಟೆನ್ಷನ್ ತಗೊಳ್ದಲೆ ಯಾವ ರೀತಿ ಓದಬೇಕು ಅನ್ನೋದನ್ನು ತಿಳಿಸ್ಕೊಟ್ಟಿದ್ದಾರೆ. ಇನ್ನು ವಿಶೇಷವಾದ ಕಾರ್ಯಕ್ರಮದಲ್ಲಿ ನಮ್ಮ ಶಾಲೆಗೆ ಬಂದಿರುವಂಥ ಮಹಾನ್ ವ್ಯಕ್ತಿ Kiran Kumar ಸಮರ್ಗೆ ನಮ್ಮೆಲ್ಲ ಪರಿವಾರದ ಪರವಾಗಿ, ಕುಣಿಗಲ್ ಜನತೆಯ ಪರವಾಗಿ, ನಮ್ಮೆಲ್ಲರ ಪತ್ರಿಕೋದ್ಯಮಿಗಳ ಪರವಾಗಿ, ಪ್ರತಿಯೊಬ್ಬರು ಈ ಸಮಾರಂಭದಲ್ಲಿ ಬಂದಿರುವಂಥ ಎಲ್ಲ ಇಲಾಖೆ ಅಧಿಕಾರಿಗಳ ಪರವಾಗಿ ಅವರಿಗೆ ಹೃತ್ಪೂರ್ವಕವಾದ ಒಂದು ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ.
ಹೌದು, ಹಾಸನ ಜಿಲ್ಲೆಯ ಹಾಲೂರು ಎಂಬ ಗ್ರಾಮದಲ್ಲಿ ಜನಿಸಿದ Kiran Kumar ಅವರು ನಿರಂತರ ಸಾಧನೆ ಮತ್ತು ಪರಿಶ್ರಮದ ಫಲವಾಗಿ ಪ್ರಧಾನಿ ನರೇಂದ್ರ ಮೋದಿಯವರ ಜೊತೆಯಲ್ಲಿ ಕೆಲಸ ಮಾಡುವ ಹಾಗೂ ಅಂತರಿಕ್ಷ ಮತ್ತು ಬಾಹ್ಯಾಕಾಶದಲ್ಲಿ ಗುರುತಿಸಿಕೊಳ್ಳುವ ಸಾಧನೆ ಮಾಡಿದ್ದಾರೆ. ಅಂತಹ ಮಹಾಶಕ್ತಿಯನ್ನು ಕರೆಸಿ ಕಾರ್ಯಕ್ರಮ ಮಾಡಿದ ಸರ್ವೋದಯ ಶಾಲೆಗೆ ನಿಮ್ಮದೊಂದು ಲೈಕ್ ನೀಡಲೇಬೇಕಿದೆ. ಇನ್ನಷ್ಟು ಜನಕ್ಕೆ ಇದನ್ನ ತಲುಪಿಸೋದಕ್ಕೆ ದಯವಿಟ್ಟು ಶೇರ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಾಮೆಂಟಲ್ಲಿ ತಿಳಿಸಿ. ಇದುವರೆಗೂ ನೋಡಿದ್ದಕ್ಕೆ ಧನ್ಯವಾದಗಳು.